ಮೊದಲನೇದಾಗಿ ನಿರ್ಮಾಪಕರನ್ನ ಮೊಟ್ಟ ಮೊದಲ ಬಾರಿ ಭೇಟಿ ಮಾಡ್ತಿದ್ದೀನಿ. ಪ್ರೇಮ್ಜಿ, ನಿಮಗೆ ಒಳ್ಳೇದಾಗ್ಲಿ. ನಿಮ್ಮ ಹೆಜ್ಜೆಗಳು ಮುಂದೆ, ನೀವು ಇದು ಮೊದಲ ಹೆಜ್ಜೆಯಲ್ಲಿದ್ದೀರಿ, ಮತ್ತೆ ಇನ್ನೂ ಅನೇಕ ಸಿನಿಮಾಗಳನ್ನ, kannada ಸಿನಿಮಾಗಳನ್ನ ಮಾಡಬೇಕು ಅಂತ ಹೊರಟಿದ್ದೀರಿ. ಎಲ್ಲ ನಿಮ್ಮ ಸಿನಿಮಾಗಳು ಯಶಸ್ವಿಯಾಗಲಿ ಅಂತ ಹಾರೈಸ್ತೀನಿ. ಆಮೇಲೆ ನನ್ನ ನಿರ್ದೇಶಕ ಅಫ್ಕೋರ್ಸ್, ಈ ಹುಡುಗ ನನಗೆ ಸತೀಶ್ ಬ್ರಹ್ಮ ಅವರು ನನಗೆ ಫೋನ್ ಮಾಡಿ, ಹೊಸ ನಿರ್ದೇಶಕರು ಅವರು ನಿಮ್ಮ ಹತ್ರ ಮಾತಾಡಬೇಕು ಅಂತ ಇದ್ದಾರೆ, ಒಂದು ಪಾತ್ರಕ್ಕೆ ನೀವು ಬೇಕು ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಎಂದಾಗ ನಾನು ಅವ್ರ ಮನೆಗೆ ಬಂದಿದ್ರು. ಸಾವತ್ ಮನೆಗೆ ಬಂದಾಗ ಅವನ ಕತೆ ಹೇಳಕ್ಕೆ, ಪಾತ್ರ ಹೇಳಕ್ಕೆ ಹೊರಟಾಗ ನಾನು ಅನ್ಕೊಂಡೆ, ಈ ಹುಡುಗನಲ್ಲಿ ಒಂದು ದೊಡ್ಡ ಕನಸಿದೆ, ಆ ಕನಸಿಗೆ ಅವನ ಬರವಣಿಗೆ ಶಕ್ತಿಯಾಗಿದೆ, ಮತ್ತೆ ಅವನ ಆಲೋಚನೆ ಎಷ್ಟರ ಮಟ್ಟಿಗೆ ಅಂತಂದ್ರೆ ನಾನು I was ತುಂಬ ತುಂಬ ಹೇಳ್ತೀನಿ, ತುಂಬ ಇಂಪ್ರೆಸ್ ಆದೆ. ಆ ಹುಡುಗ ಪಾತ್ರಗಳನ್ನ ಸೃಷ್ಟಿ ಮಾಡಿರೋದು, ಯಾವುದೇ ಒಂದು ಪಾತ್ರ ಈ ಸಿನಿಮಾದಲ್ಲಿ ಸುಮ್ಮನೆ ಬಂದೋಗುತ್ತೆ ಅಂತ ಇಲ್ಲವೇ ಇಲ್ಲ. ಪ್ರತಿಯೊಂದು ಪಾತ್ರ ಕೂಡ ಒಂದು ಕಥೆಯನ್ನು ಹೇಳ್ಬಿಟ್ಟು ಹೋಗುತ್ತೆ, ಆ ಕಥೆಯಲ್ಲಿ ಒಂದು ಅಂಶವಾಗಿ ಉಳಿಯುತ್ತೆ. ಅದರಲ್ಲಿ ನನ್ನ ಪಾತ್ರವನ್ನು ಕಟ್ಟಿರೋದು ನನಗೆ ತುಂಬ ತುಂಬ ಖುಷಿ ಅನ್ನಿಸ್ತು. ಆಮೇಲೆ ಈ ನಡುವೆ ಈಗ ಏನ್ ಮಾಡ್ತಿದ್ದಾರೆ ಅಂದ್ರೆ, ಈ ಎಲ್ಲ ಈ ಯಂಗ್ಸ್ಟರ್ಸ್ ಹುಡುಗರು ಕತೆ ಹೇಳೋ ಜೊತೆಗೆ ಬಾಂಡೆಡ್ ಸ್ಕ್ರಿಪ್ಟ್ ನಮಗೆ ಕೊಟ್ಬಿಡ್ತಿದ್ದಾರೆ. ಅಂದ್ರೆ ಇಡೀ ಚಿತ್ರಕಥೆಯ ಒಂದು ಸ್ಕ್ರಿಪ್ಟ್ ಅನ್ನ ಕೊಡ್ತಾರೆ. ಈ ಸ್ಕ್ರಿಪ್ಟ್ ಕೊಡೋದ್ರಿಂದ ನಮಗೇನು ಒಂದು ಹೆಲ್ಪ್ ಆಗುತ್ತೆ ಅಂತಂದ್ರೆ, ಯಾರ್ಯಾರ ಪಾತ್ರ ಹೇಗೆ, ಏನು, ಯಾವ ರೀತಿ ಇಂಟ್ರೊಡ್ಯೂಸ್ ಆಗುತ್ತೆ, ಮತ್ತೆ ಏನಾಗುತ್ತೆ, ಕಥೆಯಲ್ಲಿ ಏನ್ ಬರುತ್ತೆ ಅಂತ ಹೇಳಿ ನಮ್ಗೆ ಮೊದಲೇ ಗೊತ್ತಾಗ್ಬಿಟ್ಟಿರುತ್ತೆ. ಅದು ತುಂಬಾ ಒಳ್ಳೆಯ ಕೆಲಸ, ಡೆವಲಪ್ಮೆಂಟ್ ಅಂತ ಅನ್ಸುತ್ತೆ ಇತ್ತೀಚೆಗೆ. ಅದಾದ್ಮೇಲೆ ಯಶ್, ಅವನು ಫಸ್ಟ್ ಪಿಕ್ಚರಲ್ಲೇ ಹೇಳಿದ್ದೆ, ನನ್ನ ಫಸ್ಟ್ ಶಾಟ್ ನನ್ನ ಜೊತೆನೇ ಮಾಡ್ದ ಅಂತ ಅನ್ಸುತ್ತೆ. ಅದಕ್ಕೆ ಅವನು ಹೇಳಿದೆ, ನೀನು ಚೆನ್ನಾಗಿ ಆಕ್ಟ್ ಮಾಡ್ತೀಯ ಕಣೋ ನೀನು ಅಂತ ಹೇಳಿ ಅವನು ಇಡೀ ದಕ್ಷಿಣ ಭಾರತದ ಎಲ್ಲಾ ಭಾಷೆಯಲ್ಲೂ ಆಕ್ಟ್ ಮಾಡಿ ಬಂದ್ಬಿಟ್ಟಿದ್ದಾನೆ. ಆ ಹುಡುಗನ ಭೇಟಿ ಮಾಡಿ ಸಂತೋಷ ಅನ್ನಿಸ್ತು. ನಿನ್ನ ಇನ್ಸ್ಪಿರೇಷನ್ ಅಂತ ನನ್ಗೆ ಗೊತ್ತಿರ್ಲಿಲ್ಲಪ್ಪ, ಈಗಲೇ ಗೊತ್ತಾಗಿದ್ದು ನೀನು ಇನ್ಸ್ಪಿರೇಷನ್ ಡೈರೆಕ್ಟರ್ ಹೇಳಿದಾಗ. ಆಮೇಲೆ ಸಂಗೀತನ ಜೊತೆ, ಸಂಗೀತ ಅವಳು ಹೀರೋಯಿನ್ ಆದಾಗ ಆಕ್ಟ್ ಮಾಡಿದ್ದು. ಅದೇ ತುಂಬಾ ಫಂಕ್ಷನಲ್ಲೆಲ್ಲ ಮೀಟ್ ಮಾಡ್ತಿದ್ವಿ, ಆದ್ರೆ ತುಂಬಾ ವರ್ಷಗಳಾದ್ಮೇಲೆ ನಾವು ಮತ್ತೆ ಅವಳ ಜೊತೆ ಆಕ್ಟ್ ಮಾಡ್ತಾ ಇದ್ದೀನಿ. ಆ ಪುಟ್ಟ ಹುಡುಗಿ ಮತ್ತೆ ಇಲ್ಲಿಬ್ರು ಹೆಣ್ಮಕ್ಳು, ಶಶಿ ಮಗನ್ ನೋಡಿ ತುಂಬಾ ಖುಷಿ ಅನ್ನಿಸ್ತು. ಶಶಿ ನನ್ನ ಕೋ ಸ್ಟಾರ್ ಅಷ್ಟೇ ಅಲ್ಲ, ನನ್ನ ಫ್ರೆಂಡ್ ಅಷ್ಟೇ ಅಲ್ಲ, is more than my brother. ನನ್ನ ಜೀವನದಲ್ಲಿ ಏನಾದ್ರೂ ಒಂದು ಒಳ್ಳೇದೆಲ್ಲ ಆಗಿದ್ರೆ ಅವ್ನು ಫಸ್ಟೇ ಹೇಳ್ಬಿಡ್ತಾನೆ, ಏ ನೀನು ಇದಾಗ್ತೀಯ ಕಣೆ, ನೀನು ಇದಾಗ್ತೀಯ ಕಣೆ, ಇದಾಗ್ತೀಯ ಕಣೆ ಅಂತೇಳಿ. ಆಮೇಲೆ ಒಂದು ನನಗೆ ತುಂಬ, ನಾನು ಹೀರೋಯಿನಾಗಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಕೆಲವು ಹೀರೋಸನ್ನ ಕಂಡ್ರೆ ತುಂಬ ಭಯ ಇತ್ತು. ಸ್ನೇಹ ನಿಜ ಅದು. ಏ ಏನೋ ಅಲ್ಲೇನೋ ರೂಮರ್ಸ್ ಮಾತಾಡ್ತಾವನಲ್ಲಿ, ಏನು ಕರೆಕ್ಟಾಗಿ ಹೇಳು ನನಗೆ. ಹಾಂ, ಶಶಿ ಜೊತೆ ಅಥವಾ ಶಿವಣ್ಣ ಅವ್ರ ಜೊತೆ ಇವರಿಬ್ರು ಮಹಾನ್ ಒಳ್ಳೆ ಡ್ಯಾನ್ಸರ್ಗಳು. ಇವರಿಬ್ಬರ ಜೊತೆ ಸಾಂಗ್ ಅಂದರೆ ನನಗೆ ಹಿಂದಿನ ದಿನನೇ ಜ್ವರ ಬಂದ್ಬಿಟ್ಟಿರೋದು. ಅಯ್ಯಪ್ಪ, ನಾಳೆ ಸಾಂಗ್ ಶೂಟಿಂಗು, ನಾಳೆ ಸಾಂಗ್ ಶೂಟಿಂಗ್ ಅಂತ. ಶಿವಣ್ಣನೂ ಅಷ್ಟೇ, ಇವನಂತೂ ನನಗೆ ಡ್ಯಾನ್ಸ್ ಮಾಡಿ ತೋರಿಸಿ ಹೀಗೆ ಮಾಡ್ಬೇಕಣೆ, ಹೀಗೆ ಮಾಡ್ಬೇಕು, ನಿನ್ ಕೈಲಾಗುತ್ತೆ ಕಣೆ, ಮಾಡ್ತೀಯ ಕಣೆ, ಆ ಥರ ಒಂದು ರೀತಿ ಒಂದು ಹುರಿದುಂಬಿಸೋವಂಥ ಒಂದು ಕ್ಯಾರೆಕ್ಟರ್. ತುಂಬ ಘಟನೆಗಳು ಅವನ ಜೊತೆ ನನಗೆ ತುಂಬ ನೆನಪಿದಾವೆ. ಅಂದರೆ ಒಂದೊಂದು ಸರಿ ಅವನ ಜೊತೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಒಂದೊಂದು ಕಲ್ತಿದ್ದೀನಿ ನಾನು. ಶಶಿ ನೋಡಲಿಕ್ಕೆ ತುಂಬ ಒಂಥರ ಅಯ್ಯೋ ಏನೋ ಇವನು ಆ ಥರ ಸೀರಿಯಸ್ ಇಲ್ಲ ಹಾಗೆ ಹೀಗೆ ಅಂದ್ಕೊಳ್ತಾರೆ. ಆದರೆ ಅವನಲ್ಲಿ ನಿಜವಾದ ಒಬ್ಬ ನಾಯಕ ಇದ್ದಾನೆ, ಅವನಲ್ಲಿ ನಿಜವಾದ ಒಬ್ಬ ಅಣ್ಣ ಇದ್ದಾನೆ, ಅವನಲ್ಲಿ ಒಬ್ಬ ಕೇರಿಂಗ್ ಆದ ಸ್ನೇಹಿತ ಇದ್ದಾನೆ. ನಾನು ಯಾವಾಗ ಆ್ಯಕ್ಟ್ ಮಾಡಿ, it's very very positive relationship. ಅಂದರೆ ಎಷ್ಟೋ ವರ್ಷಗಳ ನಂತರ ಅಲ್ಲಲ್ಲಿ ನಾವು ಸಿಕ್ಕಿದ್ರೂ ಕೂಡ ಅಷ್ಟೇ ಪ್ರೀತಿಯಿಂದ ಅಷ್ಟೇ ಅಭಿಮಾನದಿಂದ ಮಾತಾಡಿಸ್ತಾನೆ. ನನಗೆ ಬಹುಶಃ ನನಗೆ 26 ಸಿನಿಮಾ ನಾವಿಬ್ಬರು ಒಟ್ಟಿಗೆ ಮಾಡಿದ್ದೀವಿ ಅಂತ ಈಗಲೇ ಗೊತ್ತಾಗಿದ್ದು ನಮಗೆ.